Hi friends, welcome to Wonders For You Kannada. ಆ ದಿನ ಎರಡ್ ಸಾವಿರದ ಮೂರು ಫೆಬ್ರವರಿ ಒಂದು ಮಧ್ಯಾಹ್ನದ ಸಮಯದಲ್ಲಿ ನಡೆದ ಒಂದು ಘಟನೆ ಪೂರ್ತಿ ವಿಶ್ವವನ್ನೇ ಬೆರಗಾಗುವಂತೆ ಮಾಡಿತ್ತು. S T S one nought seven ಮಿಷನ್ಗೆ ಸೇರಿದ Columbia space craft Kalpana Chawla ಹಾಗೂ ಇತರ ಆರು ಮಂದಿ ಕ್ರೂ ಮೆಂಬರ್ಸ್ ಜೊತೆ ಸ್ಪೇಸ್ಗೆ ಹೋಗಿ ಭೂಮಿಗೆ ತಿರುಗಿ ಬರುವ ಸಮಯದಲ್ಲಿ ಅವರೆಲ್ಲ ಸತ್ತು ಹೋಗ್ತಾರೆ. ನಿಜವಾಗಿಯೂ kalpana chawla ಹೇಗೆ ಸತ್ತರು? ತನ್ನ ಸಾವಿಗೆ ಕಾರಣ ಏನು? ಅವರು ಸತ್ತು ಹೋಗುವ ಮುನ್ನ ಏನು ಸಂಭವಿಸಿತು? ಮುಖ್ಯವಾಗಿ ಅವರು ಪ್ರಯಾಣಿಸುತ್ತಿದ್ದ ರಾಕೆಟ್ ತಿರುಗಿ ಬರುವುದಿಲ್ಲ ಅಂತ ಗೊತ್ತಿದ್ರು ಕೂಡ ನಾಸಾ ಸೈಂಟಿಸ್ಟ್ಗಳು ಕಲ್ಪನಾ ಚಾವ್ಲಾರನ್ನ ಕಳಿಸಿದ್ರ? ಈ ರೀತಿಯಾದ ಇಂಟ್ರೆಸ್ಟಿಂಗ್ ಕ್ವಶನ್ಗಳಿಗೆ ಉತ್ತರವನ್ನ ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋವನ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಕೆಳಗಡೆ ಕಾಣುವ ರೆಡ್ ಬಟನ್ ಅನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಎಂದು ಸೆಲೆಕ್ಟ್ ಮಾಡಿ. ಹಾಗಾದರೆ ಯಾಕೆ ತಡ, let's get in to start the video. Friends, ಈ ವಿಡಿಯೋ ಇಂಟ್ರೆಸ್ಟಿಂಗ್ ಅಂಡ್ ಇನ್ಫಾರ್ಮೇಟಿವ್ ಆಗಿ ಇರುತ್ತದೆ. ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಫ್ರೆಂಡ್ಸ್, kalpana chawla ಅವರು ಹುಟ್ಟಿದ್ದು ಹರಿಯಾಣದ ಕರ್ನಲ್ ಎಂಬಲ್ಲಿ. ಮೊದಲು ಇದು ಈಸ್ಟ್ ಪಂಜಾಬ್ನ ಸ್ಟೇಟ್ ಆಗಿತ್ತು, ಈಗ ಹರಿಯಾಣದ ಸ್ಟೇಟ್ ಆಗಿದೆ. ಸಾವಿರದ ಒಂಬೈನೂರ ಅರವತ್ತೆರಡು ಹದಿನೇಳು ಮಾರ್ಚ್ ರಂದು ಪಂಜಾಬಿ ಕುಟುಂಬದಲ್ಲಿ ಜನಿಸುತ್ತಾರೆ. ಕಲ್ಪನಾ ತಂದೆಗೆ ಇವರು ಸೇರಿದಂತೆ ಒಟ್ಟು ನಾಲ್ಕು ಮಂದಿ ಮಕ್ಕಳು. ಇವರ ತಂದೆ ಹೆಸರು ಬನಾರಸಿ ಲಾಲ್ ಚಾವ್ಲಾ. ಇವರು ಒಂದು ಸಣ್ಣ ವ್ಯಾಪಾರಸ್ಥರು, ಹಾಗೆ ಒಂದು ಚಿಕ್ಕ ಕುಟುಂಬ. ಕಷ್ಟಪಟ್ಟು ಆರ್ಥಿಕವಾಗಿ ಬೆಳೆಯಲು ಇವರ ಕುಟುಂಬ ಹಾತೊರೆಯುತ್ತಾ ಇತ್ತು. ಚಿಕ್ಕ ವಯಸ್ಸಿನಿಂದಲೂ ಇವರ ತಂದೆಯ ಕಷ್ಟವನ್ನು ಅರಿತಿದ್ದ ಕಲ್ಪನಾಗೆ ಕಷ್ಟ ಏನೆಂದು ಅಂತ ಇವರಿಗೆ ಗೊತ್ತಿತ್ತು, ಅದನ್ನ ಅಳವಡಿಸಿಕೊಂಡಿದ್ರು. ಇವರ ತಂದೆ ತಾಯಿ ಕಲ್ಪನನ್ನು ಮೋಂಟೋ ಎಂದು ಮುದ್ದಾಗಿ ಕರೆಯುತ್ತಿದ್ದರು. ಸ್ಕೂಲ್ಗೆ ಸೇರಿಸುವಾಗ ಈ ಹೆಸರನ್ನ ಬದಲಾಯಿಸಿದ್ದಾರೆ. ಅದು ಹೇಗೆ ಎಂದರೆ, ಆ ಸ್ಕೂಲ್ನ ಪ್ರಿನ್ಸಿಪಾಲ್ ಅವರ ತಂದೆ ತಾಯಿಗೆ ಮೋಂಟೋಗೆ ಬೇರೆ ಹೆಸರನ್ನ ಇಡಿ ಎಂದು ಮೂರು ಹೆಸರನ್ನ ಸೂಚಿಸಿ ಹೇಳುತ್ತಾರೆ. ಆ ಮೂರು ಹೆಸರು ಯಾವುದು ಅಂದ್ರೆ ಕಲ್ಪನಾ, ಜ್ಯೋತ್ಸ್ನಾ, ಸುನೈನಾ. ಈ ಮೂರು ಹೆಸರಲ್ಲಿ ನಿಮಗೆ ಯಾವ ಹೆಸರು ಚೆನ್ನಾಗಿದೆ ಅದನ್ನು ಗುರುತು ಮಾಡಿ ಎಂದು ಕೇಳಿದಾಗ ಅವರು ಕಲ್ಪನಾ ಅಂತ ಹೆಸರನ್ನ ಸೂಚಿಸ್ತಾರೆ. ಮೋಂಟೋನ ಎಂಟೈರ್ ಎಜುಕೇಶನ್ ಕಲ್ಪನಾ ಎನ್ನುವ ಹೆಸರಿನಿಂದಲೇ ಪ್ರಾರಂಭವಾಗುತ್ತದೆ. ಕಲ್ಪನಾ ಅಂದ್ರೆ ಇಮ್ಯಾಜಿನೇಷನ್ ಎಂದರ್ಥ. ಇವರು ನಡೆದು ಬಂದ ಹಾದಿಯು ಕೂಡ ಇಮ್ಯಾಜಿನೇಷನ್ ಮಾಡಿಕೊಳ್ಳುವ ರೀತಿ ಇದೆ. ಯಾಕಂದ್ರೆ ಅಷ್ಟು ಕಷ್ಟಪಟ್ಟು ಮುಂದೆ ಬಂದಿದ್ದಾರೆ. ಕಲ್ಪನಾ ಚಾವ್ಲಾರ ಅಣ್ಣ ಸಂಜಯ್ ಚಾವ್ಲಾ, ಇವರಿಗೆ ಪೈಲಟ್ ಆಗಬೇಕೆನ್ನುವ ಆಸೆ. ತನ್ನ ರೂಮಿನಲ್ಲಿ ಬಣ್ಣ ಬಣ್ಣದ ಏರೋಪ್ಲೇನ್ ಬೊಂಬೆಗಳನ್ನು ಕೂಡ ಇಟ್ಟುಕೊಂಡಿದ್ದನು. ಹೀಗಾಗಿ ಅಣ್ಣನ ಮಾತನ್ನು ನೆನಪಿನಲ್ಲಿ ಇಟ್ಟುಕೊಂಡು ಚಿಕ್ಕ ವಯಸ್ಸಿನಿಂದಲೇ ಏರೋಪ್ಲೇನ್ ಗಾಳಿಯಲ್ಲಿ ಹಾರಾಡುವುದನ್ನು ಕಂಡು ಆಸಕ್ತಿ ಕೂಡ ಹೆಚ್ಚಾಗುತ್ತದೆ. ಹಾಗಾಗಿ ತನ್ನ ಅಣ್ಣನಂತೆ ಪೈಲಟ್ಗೆ ಸಂಬಂಧಿಸಿದ ಕೋರ್ಸ್ ಮಾಡುವುದಾಗಿ ನಿರ್ಧರಿಸ್ತಾರೆ. ತನ್ನ ಶಾಲೆಯ ಕ್ಷಣಗಳನ್ನ ಟ್ಯಾಗೋರ್ ಬಾಲ್ ನಿಕೇತನ್ ಎಂಬಲ್ಲಿ ಕಳೆಯುತ್ತಾರೆ. ಹಾಗೆ ಕಲ್ಪನಾಗೆ ಕರಾಟೆ ಅಂದ್ರೆ ತುಂಬಾ ಇಷ್ಟ ಕೂಡ.
ತನ್ನ ಸ್ಕೂಲ್ ಟೈಮ್ನಲ್ಲಿ ಕರಾಟೆನೂ ಕೂಡ ಅಭ್ಯಾಸ ಮಾಡುತ್ತಿದ್ದರು. ಕಲ್ಪನಾ ಅವರು ಪೈಲಟ್ ಆಗಲು ಚಿಕ್ಕ ವಯಸ್ಸಿನಿಂದ ಆಸಕ್ತಿ ಹೊಂದಿದ್ದರಿಂದ J R D Tata first Indian pilot ಇವರನ್ನ ಆದರ್ಶವಾಗಿ ತೆಗೆದುಕೊಂಡು ತನ್ನ ಕನಸನ್ನ ನನಸಾಗಿಸಲು ಆಸ್ಟ್ರೋನೆಟಿಕಲ್ ಇಂಜಿನಿಯರಿಂಗ್ ಹಾಗೂ ಏರೋಸ್ಪೇಸ್ ಇಂಜಿನಿಯರಿಂಗ್ ವ್ಯಾಸಂಗವನ್ನ ಕಂಪ್ಲೀಟ್ ಮಾಡಿದರು. ಇದನ್ನ ಮುಗಿಸಿದ ನಂತರ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಅಮೆರಿಕಕ್ಕೆ ಹೋಗಿ ಏರೋಸ್ಪೇಸ್ ಇಂಜಿನಿಯರಿಂಗ್ನಲ್ಲಿ ಎರಡು ವರ್ಷ ಕಷ್ಟಪಟ್ಟು ಯೂನಿವರ್ಸಿಟಿ ಆಫ್ ಟೆಕ್ಸಾಸ್ನಲ್ಲಿ ಏರೋಸ್ಪೇಸ್ ಇಂಜಿನಿಯರಿಂಗ್ ಮಾಸ್ಟರ್ ಕೂಡ ಪಡೆದುಕೊಳ್ತಾರೆ. ಇದು ಮಾತ್ರವಲ್ಲ, ಇಲ್ಲಿಂದ ಹೊಸ ಬದಲಾವಣೆಗಳು ಕೂಡ ಪ್ರಾರಂಭಿಸಿದವು. ಅದೇ ಟೆಕ್ಸಾಸ್ ಯೂನಿವರ್ಸಿಟಿಯಲ್ಲಿ ಸೀಟ್ ಕೂಡ ದೊರಕುತ್ತದೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಈ ಯೂನಿವರ್ಸಿಟಿಯಿಂದ ಡಿಗ್ರಿಯ ಪಟ್ಟವನ್ನು ಕೂಡ ಪಡೆದರು. ಹಾಗೆ ಆ ಯೂನಿವರ್ಸಿಟಿಯಲ್ಲಿ ತನ್ನ ಜೊತೆಯಲ್ಲೇ ಓದುತ್ತಿದ್ದ ಫ್ರೆಂಚ್ ದೇಶಕ್ಕೆ ಸೇರಿದ ಜೀನ್ ಪಿರ್ರೆ ಹ್ಯಾರಿಸನ್ ಪರಿಚಯವಾಗುತ್ತದೆ. ಈ ಪರಿಚಯ ಪ್ರೇಮವಾಗಿ ಬದಲಾಗಿ ಈ ಇಬ್ಬರು ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ವಿವಾಹ ಕೂಡ ಆಗ್ತಾರೆ. ಈ ಹ್ಯಾರಿಸನ್ ಮದುವೆಯ ನಂತರ ವಿಮಾನದಲ್ಲಿ ಹೇಗೆ ಮಾರ್ಗದರ್ಶನ ಕುರಿತು ಇನ್ಸ್ಟ್ರಕ್ಷನ್ ಕೊಡ್ತಾರೋ ಅದೇ ರೀತಿ ಕಲ್ಪನಾ ಕೆರಿಯರಲ್ಲೂ ಕೂಡ ಏನು ಮಾಡಬೇಕು ಎಂದೆಲ್ಲ ಸಪೋರ್ಟ್ ಮಾಡ್ತಿದ್ದರು. ಮಕ್ಕಳು ಆದ ನಂತರ ಕಲ್ಪನಾ ತನ್ನ ಗಂಡನ ಸಹಕಾರದಿಂದ ಕೊಮರ್ಷಿಯಲ್ ಫ್ಲೈಟ್ ಲೈಸೆನ್ಸ್ ಅನ್ನು ಕೂಡ ಸಂಪಾದಿಸಿದರು. ಇದಾದ ನಂತರ ಮದುವೆಯಾದ ನಂತರವೂ ಓದಲು ಕೂಡ ಮುಂದುವರಿಸ್ತಾರೆ. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಸೆಕೆಂಡ್ ಮಾಸ್ಟರ್ ಆಫ್ ಏರ್ ಡಿಗ್ರಿಯಲ್ಲಿ ಪಿ ಎಚ್ ಡಿಯನ್ನ ಪಡೆದುಕೊಳ್ಳಲು ಸೇರ್ಕೊಳ್ತಾರೆ. ಅದನ್ನ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಯೂನಿವರ್ಸಿಟಿ ಆಫ್ ಕೊಲೊರಾಡೋ ಬೌಲ್ಡರ್ನಲ್ಲಿ ಪೂರ್ತಿಗೊಳಿಸ್ತಾರೆ. ಈಗ ಅವರಿಗೆ ತಾನು ಕಂಡ ಡ್ರೀಮ್ ಜಾಬ್ ಸಿಗುತ್ತದೆ. ಆ ಕೆಲಸಕ್ಕಾಗಿ ನಾಸಾದಲ್ಲಿ ಅಪ್ಲೈನು ಕೂಡ ಮಾಡ್ತಾರೆ. ಕಲ್ಪನಾ ಈ ಜಾಬ್ಗೆ ಅಪ್ಲೈ ಮಾಡೋದಕ್ಕಿಂತ ಮುಂಚೆ ಆ ಜಾಬ್ಗೆ ಎರಡು ಸಾವಿರ ಮಂದಿ ಅಪ್ಲೈ ಮಾಡಿದ್ದಾರೆ. ಈಗ ಸೆಲೆಕ್ಷನ್ಗೆ ಹೋಗಬೇಕು. ಆ ಸಮಯದಲ್ಲಿ ಆಶ್ಚರ್ಯದ ವಿಷಯವೇನೆಂದ್ರೆ, ಆ ಸಮಯದಲ್ಲಿ ನಾಸಾ ಸೈಂಟಿಸ್ಟ್ ಆಗಿ ಸೆಲೆಕ್ಟ್ ಆದ ಒಬ್ಬ ಏಕೈಕ ವ್ಯಕ್ತಿ ಅಂದ್ರೆ ಅದು ಕಲ್ಪನಾ. ಈ ಕಲ್ಪನಾ ರೆಕಾರ್ಡ್ ಅನ್ನ ಸೃಷ್ಟಿ ಮಾಡ್ತಾರೆ, ಅದು ಈ ಜಾಬ್ ಅನ್ನ ಪಡೆದುಕೊಂಡು. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ನಾಸಾ ಸೈಂಟಿಸ್ಟ್ ಆಗಿ ಸೆಲೆಕ್ಟ್ ಆದ ಕಲ್ಪನಾ ಫಸ್ಟ್ ಪೀರಿಯಡ್ ಟ್ರೈನಿಂಗ್ ಅನ್ನ ತನ್ನ ಟ್ಯಾಲೆಂಟ್ ಅನ್ನ ಉಪಯೋಗಿಸಿ ನಾಸಾ ಸೈಂಟಿಸ್ಟ್ಗಳ ಜೊತೆ ಕೆಲಸವನ್ನ ಮಾಡ್ತಾರೆ. ಟ್ರೈನಿಂಗ್ ಮುಗಿದ ನಂತರ ಕೆಲವು ವರ್ಷಗಳ ನಂತರ ಕಲ್ಪನಾರನ್ನ ವೈಸ್ ಪ್ರೆಸಿಡೆಂಟ್ ಆಗಿ ನೇಮಿಸ್ತಾರೆ. ಅಲ್ಲಿಂದ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳಲ್ಲಿ ಭಾಗವಹಿಸಿ ತನ್ನ ಟ್ಯಾಲೆಂಟ್ ಅನ್ನ ತೋರಿಸಿದ್ರು. ಹಾಗೆ ಕಲ್ಪನಾರನ್ನ ಕಾಂಪ್ಯೂಟೇಷನ್ ಫ್ಲೂಯಿಡ್ ಡಿಪಾರ್ಟ್ಮೆಂಟ್ಗೆ ಒಂದು ಪ್ರಾಜೆಕ್ಟ್ ಸಲುವಾಗಿ ಅಸೈನ್ ಕೂಡ ಮಾಡ್ತಾರೆ. ನಂತರ ಕಲ್ಪನಾಗೆ ಸ್ಪೇಸ್ನಲ್ಲಿ ಟ್ರಾವೆಲ್ ಮಾಡುವ ಆಸೆ ಕೂಡ ಇರುತ್ತೆ. ಸ್ಪೇಸ್ ಟ್ರಾವೆಲ್ ಮಾಡುವುದಕ್ಕೆ ಕಲ್ಪನಾ ಯು ಎಸ್ ಸಿಟಿಜನ್ಶಿಪ್ ಅನ್ನ ಪಡೆಯಬೇಕು, ಅಂದ್ರೆ ಅಮೆರಿಕದ ಪೌರತ್ವವನ್ನ ಪಡೆಯಬೇಕು. ಯು ಎಸ್ ಸಿಟಿಜನ್ಶಿಪ್ಗೋಸ್ಕರ ಕಲ್ಪನಾ ಅಪ್ಲೈ ಕೂಡ ಮಾಡ್ತಾರೆ. ಇದನ್ನ ಅಪ್ಲೈ ಮಾಡಿದ ನಂತರ ಈ ಸಿಟಿಜನ್ಶಿಪ್ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಅಪ್ರೂವಲ್ ಆಗುತ್ತದೆ. ಈಗ ಯು ಎಸ್ ಸಿಟಿಜನ್ಶಿಪ್ ಪಡೆದ ಕಲ್ಪನಾ ಆಸ್ಟ್ರೋನೈಟ್ ಆಗಲು ಅಪ್ಲೈ ಕೂಡ ಮಾಡ್ತಾರೆ, ಅದು ಕೂಡ ದೊರಕುತ್ತದೆ. ಈಗ ಕಲ್ಪನಾ ಯು ಎಸ್ ಆಸ್ಟ್ರೋನೈಟ್. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಫಸ್ಟ್ ಸ್ಪೇಸ್ ಪ್ರೋಗ್ರಾಮ್ಗೋಸ್ಕರ ಸ್ಪೇಸ್ಗೆ ಹೋಗಲು ಸೆಲೆಕ್ಷನ್ ಮಾಡುವ ಸಮಯದಲ್ಲಿ ಕಲ್ಪನಾ ಟ್ಯಾಲೆಂಟ್ ಹಾಗೂ ಎಕ್ಸ್ಪೀರಿಯನ್ಸ್ ನೋಡಿ ಒಬ್ಬ ಆಸ್ಟ್ರೋನೈಟ್ ಆಗಿ ಸೆಲೆಕ್ಟ್ ಕೂಡ ಮಾಡ್ತಾರೆ. ಆಸ್ಟ್ರೋನೈಟ್ ಆಗಿ ಸೆಲೆಕ್ಟ್ ಆದ ತರುವಾಯ ಪೂರ್ತಿ ಟ್ರೈನಿಂಗ್ ಅನ್ನ ಪಡಿತಾರೆ. ಹಾಗೆ ನವೆಂಬರ್ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಮೊದಲ ಸಾರಿ ಸ್ಪೇಸ್ಗೆ ಹೋಗಿ ತನ್ನ ಕೋರಿಕೆಯನ್ನ ಫುಲ್ಫಿಲ್ ಮಾಡಿಕೊಂಡ್ರು. ಈ ಗೌರವ ಅವರಿಗೆ ಮಾತ್ರವಲ್ಲ, ಅವರು ಹುಟ್ಟಿದ ಭಾರತ ದೇಶವು ಹೆಮ್ಮೆ ಪಡುವ ವಿಷಯ. ಯಾಕಂದ್ರೆ ಕಲ್ಪನಾ ಮೊಟ್ಟ ಮೊದಲ ಸಾರಿ ಸ್ಪೇಸ್ಗೆ ಹೋದ ಭಾರತೀಯ ಮಹಿಳೆ. ಕಲ್ಪನಾ ತನ್ನ ಫಸ್ಟ್ ಜರ್ನಿಯನ್ನ S T S eighty seven space ಶಟಲ್ನಲ್ಲಿ ಆರು ಜನ ಕ್ರೂ ಮೆಂಬರ್ ಜೊತೆ ಸೇರಿ ಸ್ಪೇಸ್ಗೆ ಹೋಗ್ತಾರೆ. ಈಗ ಸ್ಪೇಸ್ಗೆ ಹೋಗಿ ಬರಲು ಅಲ್ಲಿ ಮುನ್ನೂರ ಎಪ್ಪತ್ತೆರಡು ಗಂಟೆ ಬೇಕು, ಅಂದ್ರೆ ಹದಿನೈದು ದಿನ ಹನ್ನೆರಡು ಗಂಟೆ ಬೇಕು. ಅಲ್ಲಿಗೆ ಪ್ರಯಾಣಿಸುವ ದೂರ ಒಟ್ಟು ಒಂದು ಕೋಟಿ ಅರವತ್ತೇಳು ಲಕ್ಷದ ಮೂವತ್ತೇಳು ಸಾವಿರದ ನೂರ ಎಪ್ಪತ್ತೇಳು ಪಾಯಿಂಟ್ ಆರು ಕಿಲೋಮೀಟರ್ ದೂರ. ಈಗ ಅವರು ಕನಸು ಕಂಡಂತೆ ಫಸ್ಟ್ ಸ್ಪೇಸ್ ಜರ್ನಿಯನ್ನ ಸಕ್ಸಸ್ಫುಲ್ ಆಗಿ ಪೂರ್ತಿಗೊಳಿಸ್ತಾರೆ. ಆ ಸಮಯದಲ್ಲಿ ಪ್ರಪಂಚದ ತುಂಬೆಲ್ಲ ಭಾರತೀಯರಲ್ಲೂ ಕೂಡ ಸ್ಫೂರ್ತಿಯಾಗಿ ನೆಲೆಗೊಂಡಿದ್ರು. ಫಸ್ಟ್ ಸ್ಪೇಸ್ ಜರ್ನಿಯನ್ನ ಪೂರ್ತಿಗೊಳಿಸಿದ ಕೆಲವು ವರ್ಷದ ನಂತರ ಸ್ಪೇಸ್ಗೆ ಹೋಗಲು ಕಲ್ಪನಾ ಟ್ಯಾಲೆಂಟ್ ಹಾಗೂ ಎಕ್ಸ್ಪೀರಿಯನ್ಸ್ನ ಗಮನಿಸಿ ಎರಡನೇ ಬಾರಿಯೂ ಸೆಲೆಕ್ಟ್ ಮಾಡ್ತಾರೆ. ಈ ಬಾರಿ ಇವರು ಪ್ರಯಾಣಿಸುವ space shuttle S T S one nought seven model. ನಿಜವಾಗಿಯೂ ಆ ಸಮಸ್ಯೆ ಈ ಸ್ಪೇಸ್ ಶಟಲ್ನಲ್ಲಿಯೇ ಸಂಭವಿಸಿತು. ಯಾಕಂದ್ರೆ ಈ ಮಿಷನ್ನಲ್ಲಿ columbia space shuttle ಅನ್ನ ಉಪಯೋಗಿಸಿದ್ರು. ಈ ಸ್ಪೇಸ್ ಶಟಲ್ ಯಾವುದಾದ್ರೂ ಒಂದು ರೀತಿಯಲ್ಲಿ ಸಮಸ್ಯೆಗಳು ಬರ್ತಾ ಇದ್ವು. ಹಾಗಾಗಿ ಫ್ಯೂಲ್ ಟ್ಯಾಂಕ್ನಿಂದ ಹಿಡಿದು ಫೋಮ್ ಇನ್ಸುಲೇಷನ್ ವರೆಗೂ ಏನೋ ಒಂದು ಸಮಸ್ಯೆ ಬರುತ್ತಿದೆ ಎಂದು ತಿಳಿದು ಈ ಸ್ಪೇಸ್ ಲಾಂಚಿಂಗ್ ಮಾಡಲು ಬರೋಬ್ಬರಿ ಹದಿನೆಂಟು ಬಾರಿ ಚೆಕ್ ಮಾಡ್ತಾರೆ. ಇದರಲ್ಲಿ ಹಿಂದಿನಿಂದಲೂ ಏನೋ ಒಂದು ರೀತಿಯ ಸಮಸ್ಯೆ ಬರುತ್ತಿದೆ ಎಂದು ತಿಳಿದರೂ ನಾಸಾ ಸೈಂಟಿಸ್ಟ್ಗಳು ಈ ಸ್ಪೇಸ್ ಶಟಲ್ ಅನ್ನ ಲಾಂಚ್ ಮಾಡಬಾರ್ದಿತ್ತು. ಆದ್ರೆ ಅವರು ಹಾಗೆ ಮಾಡಲಿಲ್ಲ. ತಿರುಗಿ ಎರಡ್ ಸಾವಿರದ ಎರಡರಲ್ಲಿ ಈ ಸ್ಪೇಸ್ ಶಟಲ್ ಅನ್ನ ಲಾಂಚ್ ಮಾಡ್ತಾರೆ. ಆ ಸಮಯದಲ್ಲಿ ಇದರ ಇಂಜಿನ್ ಭಾಗದಲ್ಲಿ ಒಂದು ಕ್ರ್ಯಾಕ್ ಉಂಟಾಗುತ್ತದೆ. ಆದ್ದರಿಂದ ಇದನ್ನ ಲಾಂಚ್ ಮಾಡದೆ ತಿರುಗಿ ಪೋಸ್ಟ್ಪೋನ್ ಕೂಡ ಮಾಡ್ತಾರೆ. ಹಾಗೆ ಕೊನೆಗೆ ಫೈನಲ್ ಆಗಿ ಎರಡ್ ಸಾವಿರದ ಮೂರು ಜನವರಿ ಹದಿನಾರು ಈ ಮಿಷನ್ ಏನಾದ್ರೂ ಸರಿ ಅಂತ ಹೇಳಿ ಲಾಂಚ್ ಮಾಡಲು ಒಂದು ಸ್ಕೆಡ್ಯೂಲ್ ಅನ್ನ ಗುರುತು ಮಾಡ್ತಾರೆ. ಈ ಮಿಷನ್ ಅಲ್ಲಿ ಸ್ಪೇಸ್ಗೆ ಹೋಗಲು ಕಾರಣ ಏನು ಅಂದ್ರೆ, ಸ್ಪೇಸ್ನಲ್ಲಿ ಹದಿನೈದು ದಿನಗಳ ಕಾಲ ಸ್ವಲ್ಪ ಸೈಂಟಿಫಿಕ್ ಎಕ್ಸ್ಪೆರಿಮೆಂಟ್ ಮಾಡಿ ಇನ್ಫಾರ್ಮೇಶನ್ ಅನ್ನ ತರುವುದಾಗಿತ್ತು. ಈಗ ಅಂದುಕೊಂಡಂತೆ ಸ್ಕೆಡ್ಯೂಲ್ ಗುರುತಿಸಿದ್ದ ದಿನದಂದು ಲಾಂಚ್ ಮಾಡಿದರು. ಈ ಸ್ಪೇಸ್ ಶಟಲ್ನಲ್ಲಿ ಕಲ್ಪನಾ ಜೊತೆ ಆರು ಜನ ಆಸ್ಟ್ರೋನೇಟ್ ಆ ಪ್ರಯಾಣಕ್ಕಾಗಿ ರೆಡಿಯಾದರು. ಆ ಸಮಯದಲ್ಲಿ ಅವರೆಲ್ಲರೂ ಆನಂದದಿಂದ ಸ್ಪೇಸ್ ಜರ್ನಿ ಮಾಡಲು ತಯಾರಾಗಿದ್ದರು. ಯಾಕಂದ್ರೆ ಕೆಲವರು ಸ್ಪೇಸ್ ಜರ್ನಿ ಮಾಡಿದ ಎಕ್ಸ್ಪೀರಿಯನ್ಸ್ ಸಂತೋಷವಿದ್ದರೆ ಕೆಲವರಿಗೆ ಅದೇ ಅವರ ಮೊದಲ ಪ್ರಯಾಣದ ಸಂತೋಷವಾಗಿತ್ತು. ಹಾಗೆ ಅವರಿಗೆ ಇದೇ ನಮ್ಮ ಕೊನೆ ಜರ್ನಿ ಅಂತ ಕೂಡ ಗೊತ್ತಿರಲಿಲ್ಲ.
ಈಗ ಹದಿನಾರು ದಿನ ಎಕ್ಸ್ಪೆರಿಮೆಂಟ್ ಮಾಡಲು ಆ ಸ್ಪೇಸ್ ಕ್ರಾಫ್ಟ್ ಅನ್ನ ಸಕ್ಸಸ್ಫುಲ್ ಆಗಿ ಲಾಂಚ್ ಮಾಡ್ತಾರೆ. ದುರದೃಷ್ಟ ಏನಂದ್ರೆ ಲಾಂಚ್ ಮಾಡಿದ ಸ್ವಲ್ಪ ಸಮಯದ ನಂತರ ಆ ಸ್ಪೇಸ್ ಕ್ರಾಫ್ಟ್ಗೆ ಒಂದು ಪ್ರಮಾದ ಜರುಗುತ್ತದೆ. ಆ ಸಮಸ್ಯೆ ಏನು ಅಂದ್ರೆ, ಈ ಸ್ಪೇಸ್ ಶಟಲ್ ಹಾರುವ ಮೊದಲು ಇದು ಸಾಕಷ್ಟು ಒತ್ತಡವನ್ನ ತೆಗೆದುಕೊಳ್ಳುತ್ತದೆ. ಹಾಗೆ ವಾತಾವರಣದ ಘರ್ಷಣೆಯಿಂದ ತಳಮಳ ಕೂಡ ಉಂಟಾಗುತ್ತದೆ. ಈ ಸಮಸ್ಯೆಯಿಂದ ಫ್ಯೂಲ್ ಟ್ಯಾಂಕ್ನಲ್ಲಿ ಸಮಸ್ಯೆಯನ್ನ ತಪ್ಪಿಸಲು ಒಂದು ಫೋಮ್ ಇನ್ಸುಲೇಷನ್ನ ಸೈಂಟಿಸ್ಟ್ ಅವರು ಅಪ್ಲೈ ಕೂಡ ಮಾಡಿರ್ತಾರೆ. ಲಾಂಚ್ ಮಾಡಿದ ಸಮಯದಲ್ಲಿ ಅದರ ಒಂದು ಭಾಗ ಹಾರಿ ಹೋಗುತ್ತದೆ. ಅಂದ್ರೆ ಒಂದು ಸೂಟ್ ಕೇಸ್ ಸೈಜ್ನಲ್ಲಿರುವ ಒಂದು ತುಂಡು. ಹಾಗಾಗಿ ಸ್ಪೇಸ್ ಶಟಲ್ನ ಎಡಭಾಗ ಹಾನಿಗೊಳಗಾಗುತ್ತೆ. ಹಾಗೆ ಅತ್ಯಂತ ವೇಗವಾಗಿ ಚಲಿಸುವ ರೆಕ್ಕೆಗಳನ್ನು ಕಾಪಾಡಲು ಹೀಟ್ ರೆಸಿಸ್ಟೆಂಟ್ನಲ್ಲಿರುವ ಐಸ್ ಸಣ್ಣ ಸಣ್ಣ ರಾಶಿಗಳಾಗಿ ರೂಪುಗೊಳ್ತವೆ. ಒಂದು ಚಿಕ್ಕ ರಂಧ್ರ ಕೂಡ ಉಂಟಾಗುತ್ತದೆ. ಇದು ಮಾತ್ರವಲ್ಲ, ಈ ಸ್ಪೇಸ್ ಶಟಲ್ ಭೂಮಿಯಿಂದ ಸ್ಪೇಸ್ಗೆ ಹೋಗುವಾಗ ಚೆನ್ನಾಗೇ ಇರುತ್ತದೆ. ಆದ್ರೆ ತಿರುಗಿ ಬರುವಾಗ ಈ ರೀತಿಯ ಒಂದು ಘಟನೆ ನಡೆಯುತ್ತದೆ. ಆದ್ರೆ ಈ ರೀತಿ ನಡೆಯುತ್ತದೆ ಎಂದು ನಾಸಾ ಸೈಂಟಿಸ್ಟ್ಗಳಿಗೆ ಗೊತ್ತು. ಇದು ಮಾತ್ರವಲ್ಲ, ಅದರಲ್ಲಿ ಇದ್ದವರಿಗೆ ಈ ವಿಷಯವನ್ನು ಕೂಡ ಇನ್ಫಾರ್ಮ್ ಮಾಡಲಿಲ್ಲ. ಅಂದುಕೊಂಡಂತೆ Kalpana Chawla and team space ಬಳಿ ಹದಿನೈದು ದಿನ ಇಪ್ಪತ್ತೆರಡು ಗಂಟೆ ಇಪ್ಪತ್ತು ನಿಮಿಷ ಇಪ್ಪತ್ತು ಸೆಕೆಂಡ್ ವ್ಯತ್ಯಾಸದ ಸಮಯದಲ್ಲಿ ಹೋಗಿ ಅಲ್ಲಿ ಎಕ್ಸ್ಪೆರಿಮೆಂಟ್ ಮುಗಿಸಿ ನಂತರ ರಿಟರ್ನ್ ಜರ್ನಿಯನ್ನ ಪ್ರಾರಂಭಿಸ್ತಾರೆ. ಆ ಸ್ಪೇಸ್ ಶಟಲ್ ಹೆಚ್ಚಿನ ವೇಗದಲ್ಲಿ ಭೂಮಿಯ ವಾತಾವರಣ ತಲುಪಲು ಹೊರಟಾಗ ವಿವಿಧ ರೀತಿಯ ಹವಾಮಾನ ಪರಿಸ್ಥಿತಿಯಲ್ಲಿ ಸ್ಪೇಸ್ ಕ್ರಾಫ್ಟ್ ಘರ್ಷಣೆಯಿಂದ ವಿಪರೀತವಾದ ಟೆಂಪರೇಚರ್ ಉಂಟಾಗುತ್ತದೆ. ಅದರಲ್ಲೂ ಕೂಡ ಈ ಹೀಟ್ ರೆಸಿಸ್ಟೆಂಟ್ ಐಸ್ ಇರುವುದು ಕೆಳಗಡೆ ಮಾತ್ರ. ಯಾಕಂದ್ರೆ ಸಾವಿರದ ಆರುನೂರ ಐವತ್ತು ಡಿಗ್ರಿವರೆಗೆ ನಾಸಾ ಡಿಸೈನ್ ಮಾಡಿದೆ. ಆದರೆ ಮೊದಲೇ ಹೇಳಿದಂತೆ ಲಾಂಚಿಂಗ್ ಸಮಯದಲ್ಲಿ ಆದ ಸಮಸ್ಯೆ ಇದಕ್ಕೆ ಕಾರಣ. ಉದಾಹರಣೆಗೆ ಹೀಟ್ ರೆಸಿಸ್ಟೆಂಟ್ನಲ್ಲಿರುವಂಥ ಐಸ್ ತುಂಡುಗಳು ವಾತಾವರಣದ ಘರ್ಷಣೆಯಿಂದ ವೇಗವಾಗಿ ಬರುತ್ತಿದ್ದ ಈ ಸ್ಪೇಸ್ ಶಟಲ್ ಭಾಗಕ್ಕೆ ಡಿಕ್ಕಿ ಹೊಡೆದಿದೆ. ಈ ಕೊಲಂಬಿಯಾ ಸ್ಪೇಸ್ ಕ್ರಾಫ್ಟ್ ಅಂತರಿಕ್ಷದಿಂದ ಭೂಮಿಗೆ ಬರುವ ನಂತರ ಭೂ ವಾತಾವರಣಕ್ಕೆ ಪ್ರವೇಶಿಸಲು ಅತ್ಯಂತ ವೇಗವಾಗಿ ಬಂದಿದೆ. ಎಡಭಾಗದಲ್ಲಿ ಉಂಟಾಗಿದ್ದ ಚಿಕ್ಕ ರಂಧ್ರದೊಳಗೆ ಗಾಳಿಯು ನುಗ್ಗಿದೆ. ಇದರಿಂದ ಸ್ಪೇಸ್ ಕ್ರಾಫ್ಟ್ನ ಒಳಗೆ ಗಾಳಿ ಕೂಡ ಪ್ರವೇಶಿಸಿದೆ. ಆ ಸಮಯದಲ್ಲಿ ರಂಧ್ರ ಬಿದ್ದಿದ್ದ ಭಾಗ ಡ್ಯಾಮೇಜ್ ಆಗಲು ಪ್ರಾರಂಭಿಸುತ್ತದೆ. ಇದರಿಂದ ಸ್ಪೇಸ್ ಕ್ರಾಫ್ಟ್ ಒಳಗಿದ್ದ ಆಸ್ಟ್ರೋನೆಟ್ಗೆ ಉಸಿರಾಡಲು ಆಕ್ಸಿಜನ್ ಸಪ್ಲೈ ಇಲ್ಲದಂತಾಗುತ್ತದೆ. ಅವರೆಲ್ಲ ಸ್ವಲ್ಪ ಸಮಯದಲ್ಲೇ ಜ್ಞಾನ ತಪ್ಪುತ್ತಾರೆ. ಯಾಕಂದ್ರೆ ಈ ಬಿಸಿಯಾದ ತಾಪ ಸ್ಪೇಸ್ ಕ್ರಾಫ್ಟ್ನ ಒಳಗೆ ನುಗ್ಗಿದಾಗ ಅವರು ಇದ್ದ ಜಾಗದಲ್ಲಿ ತಾಪ ಹೆಚ್ಚಾಗಿ ಉಸಿರಾಡಲು ಆಕ್ಸಿಜನ್ ಸಪ್ಲೈ ನಿಂತು ಹೋದದ್ದರಿಂದ ಅವರು ಜ್ಞಾನ ತಪ್ಪುತ್ತಾರೆ. ಇದು ಮಾತ್ರವಲ್ಲ, ಆ ತಾಪದಿಂದ ಅವರ ರಕ್ತವು ಕೂಡ ಬಿಸಿಯಾಗುತ್ತದೆ. ಇದರಿಂದ ಅವರು ಸತ್ತು ಹೋಗುವ ಅಪಾಯವನ್ನ ಎದುರಿಸ್ತಾರೆ. ಪೂರ್ತಿಯಾಗಿ ಈ ಕೊಲಂಬಿಯಾ ಸ್ಪೇಸ್ ಕ್ರಾಫ್ಟ್ ಹದಗೆಡುವ ಸ್ಥಿತಿಯಲ್ಲಿ ತೋರುತ್ತದೆ. ಕೆಲವೇ ಸೆಕೆಂಡ್ಗಳಲ್ಲಿ ಫ್ಲೋರಿಡಾದ ಕೆನಡಿ ಸ್ಪೇಸ್ ಸೆಂಟರ್ನಲ್ಲಿ ಲ್ಯಾಂಡ್ ಆಗಬೇಕಾಗಿದ್ದ Columbia ಸ್ಪೇಸ್ ಕ್ರಾಫ್ಟ್ ಗಾಳಿಯಲ್ಲಿ ಛಿದ್ರ ಛಿದ್ರವಾಗಿ ಬೀಳುತ್ತದೆ. ಈ ಘಟನೆ ನಡೆದ ಸಂದರ್ಭದಲ್ಲಿ ಸ್ಪೇಸ್ ಕ್ರಾಫ್ಟ್ನ ಒಳಗಿದ್ದ ಆಸ್ಟ್ರೋನೆಟ್ನ ದೇಹಗಳು ತುಂಡು ತುಂಡಾಗಿ ಹೋದವು. ಇದರಿಂದ ಅವರ ದೇಹಗಳು ಕೂಡ ಛಿದ್ರ ಛಿದ್ರವಾಗಿ ಹೋಗ್ತವೆ. ಆ ಸ್ಪೇಸ್ ಕ್ರಾಫ್ಟ್ ಎಂಬತ್ನಾಲ್ಕು ಸಾವಿರ ತುಂಡುಗಳಾಗಿ ಛಿದ್ರ ಛಿದ್ರವಾಗಿ ಹೋಗಿದೆ. ಇದರಲ್ಲಿ ಮುಖ್ಯವಾಗಿ ಗಮನಿಸಬೇಕಾದ ವಿಷಯವೇನೆಂದ್ರೆ, ಇನ್ನು ಹದಿನಾರು ನಿಮಿಷ ಪ್ರಯಾಣ ಮಾಡಿದರೆ ಸುರಕ್ಷಿತವಾಗಿ ಆ ಆಸ್ಟ್ರೋನೆಟ್ ಭೂಮಿಗೆ ಬಂದು ಇಳಿಯುತ್ತಿದ್ದರು. ಆದರೆ ಅದು ಆಗಲಿಲ್ಲ. ಆ ಅಪಘಾತದಲ್ಲಿ ಕಲ್ಪನಾ ಜೊತೆ ಆರು ಮಂದಿ ಆಸ್ಟ್ರೋನೆಟ್ಸ್ಗಳ ಪ್ರಾಣವು ಕೂಡ ಹಾರಿ ಹೋಗುತ್ತದೆ. ನಾಸಾ ಮಾಡಿದ ಒಂದು ಚಿಕ್ಕ ತಪ್ಪು ಏಳು ಮಂದಿಯ ಪ್ರಾಣವನ್ನ ತೆಗೆದುಕೊಂಡು ಬಿಡುತ್ತದೆ. ಈ ಪ್ರಮಾದ ನಡೆದ ನಂತರ ಅಲ್ಲಿನ ಪ್ರಜೆಗಳಲ್ಲಿ ಹಲವು ರೀತಿಯ ಪ್ರಶ್ನೆಗಳು ಮೂಡುತ್ತವೆ. ಆ ಶಟಲ್ ತಿರುಗಿ ಬರುವುದಿಲ್ಲ ಎಂದು ತಿಳಿದ ಮೇಲೆ ನಾಸಾದವರು ಯಾಕೆ ಆ ಆಸ್ಟ್ರೋನೆಟ್ಗಳನ್ನ ಕಳಿಸಿದರು? ಅವರ ಪ್ರಾಣಗಳನ್ನು ತೆಗೆಯಲು ಕಳಿಸಿದ್ದಾರಾ? ಈ ಶಟಲ್ ಅನ್ನ ಲಾಂಚಿಂಗ್ ಸಮಯದಲ್ಲಿ ಸಮಸ್ಯೆ ಬಂದರೂ ಕೂಡ ಯಾಕೆ ಇದನ್ನ ತಿರುಗಿ ಉಪಯೋಗಿಸಿದ್ರು ಎನ್ನುವ ನೂರಾರು ಪ್ರಶ್ನೆಗಳನ್ನ ಕೂಡ ಕೇಳ್ತಾರೆ. ಅವರಲ್ಲಿ ಕೆಲವರು ಇದನ್ನ ತನಿಖೆ ಮಾಡಬೇಕೆಂದು ಕೂಡ ಹೇಳ್ತಾರೆ. ಕೊಲಂಬಿಯಾ ಆಕ್ಸಿಡೆಂಟ್ ಇನ್ವೆಸ್ಟಿಗೇಷನ್ ಬೋರ್ಡ್ ಪ್ರಕಾರ ಈ ಅಪಾಯ ಸಂಭವಿಸಲು ಉಂಟಾದ ಮೇನ್ ರೀಸನ್ ಏನು ಅಂದ್ರೆ ನಾಸಾದವರು ಮಾಡಿದ ನಿರ್ಲಕ್ಷ್ಯತನವೇ ಈ ಘಟನೆಗೆ ಕಾರಣ ಎಂದು ಕೂಡ ಹೇಳ್ತಾರೆ. ಮುಖ್ಯವಾಗಿ ಫೋಮ್ ಇನ್ಸುಲೇಷನ್ ಇಂದ ಇಂಥ ಭದ್ರತಾ ಲೋಪಗಳನ್ನ ನಾಸಾ ಬಹಳ ಕಾಲ ಗೌಪ್ಯವಾಗಿ ಇಟ್ಟಿದೆ ಎಂದು ಕೂಡ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಹೇಳುತ್ತದೆ. ಈ ಸಮಸ್ಯೆ ಬರುತ್ತದೆ ಎಂದು ಗೊತ್ತಿದ್ರು ಕೂಡ ನಾಸಾದವರು ಕನಿಷ್ಠ ಪಕ್ಷವಾದರೂ ಈ ಗುಪ್ತಚರ ಇಲಾಖೆಗೆ ತಿಳಿಸಿದ್ರೆ ಅವರು ಆಸ್ಟ್ರೋನಟ್ ಪ್ರಾಣವನ್ನ ಕಾಪಾಡಲು ಯಾವುದಾದ್ರೂ ಒಂದು ಪ್ರಯತ್ನವನ್ನ ಮಾಡುತ್ತಿದ್ದರು. ಹಾಗೆ ಕೊನೆಗೆ ನಾಸಾದ ಈ ನಿರ್ಲಕ್ಷ್ಯತನದಿಂದಲೇ ಈ ರೀತಿ ಆಗಿದೆ ಎಂದು ಹಲವಾರು ಜನ ತಮ್ಮ ಅಭಿಪ್ರಾಯವನ್ನು ಹೇಳಿದಾಗ ನಾಸಾ ಸೈಂಟಿಸ್ಟ್ಗಳ ಈ ವಿಚಾರವನ್ನ ಗಮನದಲ್ಲಿ ಇಟ್ಟುಕೊಂಡು ಟೂ ಇಯರ್ಸ್ ಸಸ್ಪೆಂಡ್ ಕೂಡ ಮಾಡ್ತಾರೆ. ಮುಂದೆ ಈ ರೀತಿ ಆಗದಂತೆ ಸೇಫ್ಟಿ ಹಾಗೂ ರೆಸ್ಕ್ಯೂ ಟೀಮ್ ಅನ್ನ ರೆಡಿ ಮಾಡಿದ್ದಾರೆ. ಒಂದು ವೇಳೆ ಈ ರೀತಿ ಸಮಸ್ಯೆ ಬಂದರೆ ಈ ರೆಸ್ಕ್ಯೂ ಟೀಮ್ ಆಸ್ಟ್ರೋನೆಟ್ಗೆ ಪ್ರಾಣ ಹಾನಿ ಆಗದಂತೆ ಭೂಮಿಗೆ ತಲುಪಿಸುವ ಕೆಲಸವನ್ನ ಮಾಡುತ್ತದೆ. ಈ ಘಟನೆ ಇಡೀ ಪ್ರಪಂಚದ ಚರಿತ್ರೆಯಲ್ಲೇ ಒಂದು ದೊಡ್ಡ ವಿಷಾದಕರ ಘಟನೆಯಾಗಿ ಮಾರ್ಪಟ್ಟಿತ್ತು. ಹಾಗೆ ನಮ್ಮ ಭಾರತದ ಪ್ರಥಮ ಮಹಿಳೆ kalpana chawla ತಮ್ಮ ಪ್ರಾಣವನ್ನು ಕೂಡ ಕಳೆದುಕೊಂಡ್ರು. ಎಷ್ಟೋ ಮಂದಿ ಮಹಿಳೆಯರ ಮನಸ್ಸಿನಲ್ಲಿ ಒಂದು ಇನ್ಸ್ಪಿರೇಷನ್ ಆಗಿ ಇದುವರೆಗೂ ಕೂಡ ಜೀವಂತವಾಗಿದ್ದಾರೆ. ಈ ವೀರ ಮಹಿಳೆಯ ಹೆಸರು ನಮ್ಮ ಭಾರತದ ಸ್ಯಾಟಲೈಟ್ಗೆ ಈ ಹೆಸರನ್ನ ನೆನಪಿಗಾಗಿ ಇಟ್ಟಿದ್ದಾರೆ. ಇದು ಮಾತ್ರವಲ್ಲ, ನಾಸಾದಲ್ಲಿ kalpana chawla ಮಾಡಿದ ರೆಕಾರ್ಡ್ ಅನ್ನ ಯಾರು ಕೂಡ ಬ್ರೇಕ್ ಮಾಡಿಲ್ಲ. ಹಾಗೆ ಇವರು NASA space flight medal, NASA distinguished service medal, medal of honour ಇತರೆ ಪದಕಗಳನ್ನ ಪಡೆದ ಏಕೈಕ ಮಹಿಳೆ ಈ ಕಲ್ಪನಾ. ಕಲ್ಪನಾ ಕೊನೆವರೆಗೂ ಕಲ್ಪನೆಯಾಗಿ ಉಳಿದರು. ನೋಡಿದ್ರಲ್ಲ friends, the great women Kalpana Chawla ಕುರಿತು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ ವಿಡಿಯೋನ.
ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ನಮ್ಮ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಎಂದು ಸೆಲೆಕ್ಟ್ ಮಾಡಿ. Thanks for watching video. Have a great day.